ಆಕ್ಚುಲಿ ಜರ್ನಿ ಅಲ್ವಾ?
ಮಜಾ ಸರ್. ಈ ಥರ ದುರ್ಗಮವಾದ ರಸ್ತೆಯಲ್ಲಿ ಚಾರಣ ಮಾಡ್ಕೊಂಡು ಸಣ್ಣ ಟ್ರೆಕ್ ಇದು, ಒಂದು ಕಿಲೋಮೀಟರ್ ಟ್ರೆಕ್ ಅಷ್ಟೇ. ಕೊಡಿಗೆ ಫಾಲ್ಸ್. ನಮ್ಮ ಆತ್ಮೀಯ ರಮೇಶ್ ಸರ್ ಜೊತೆ ಇದು ಎರಡನೇ ಎರಡನೇ ಟ್ರೆಕ್ಕಿಂಗ್ ಇದು.
ಕಿರಣ್ ಸರ್ ಜೊತೆ ನಾವು, ಕಿರಣ್ ಸರ್ ಜೊತೆ ರಮೇಶ್. ಅವರು ವಿಡಿಯೋ ಮಾಡ್ತಿದ್ದಾರೆ, ನಾನು ವಿಡಿಯೋ ಮಾಡ್ತಿದ್ದೀನಿ. ಹಿಂಗಿದೆ.
ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ, ಬನ್ನಿ ಬನ್ನಿ, ಎಲ್ಲರಿಗೂ ಬನ್ನಿ, ಕೊಡ್ತೀನಿ.
ಏ ಇಲ್ಲ ಕೊಡಿ ಸರ್, ಹೆಂಗ್ ಬೇಡ.
ಕೊಡೋ ಬರ್ದಲ್ಲಿ ಮತ್ತು ನಾನು ಬಿದ್ದರೆ ಕಷ್ಟ.
ಅಕ್ರಮ ಪ್ರವೇಶ ನಿಷೇಧಿಸಿದೆ.
ಖಾಸಗಿ ಜಮೀನು.
ಸೌಂಡ್ ಕೇಳ್ತಾ ಇದ್ದೀನಿ. ಇಲ್ಲಿ ಬಜ್ಜಿ ತಗೊಂಡಿದೀವಿ, ಮಜಾ ಮಾಡ್ತಾ ಇದೀವಿ.
ಹಾಂ, ರಮೇಶ್ ಸರ್, ಏನು ಏಕಾಂಗಿ ಹೊರಟ್ರಿ, ಏನು ವಿಶೇಷ? ಈಗ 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 ಹೋಗ್ತಾ ಇದ್ರಿ, ಅವಾಗ ಹೋಗಿದ್ರಿ?
ಸರ್ ಆಕ್ಚುಲಿ ಅಲ್ಲಿ ಕೆಳಗೆ ಮೇಲಿನ ಬೀಳೋ ನೀರನ್ನು ನೋಡ್ತಾ ಇದ್ವಿ.
ಹಾ ಹಾ
ಈಗ ಇಲ್ಲಿಂದ ಹೆಂಗ್ ಕೆಳಗೆ ಬೀಳುತ್ತೆ ಅಂತ ನೋಡಕ್ ಹೊರಟಿದೀವಿ. Kodige falls the best falls ಸಣ್ಣದಿದ್ರು ಕೂಡ ಸಖತ್ತಾಗಿದೆ.
ಹಾ ರೈಟ್.
Thank you. ನಿಮ್ಮ ಈ ಸ್ಟ್ರಗಲ್
ಹಂಗೆ ಹಂಗೇನಿಲ್ಲ ಸರ್.
ನಾವು ನಿಮ್ಗೆ ಬಂಗಾರ ಕುಸುಮ ತೋರಿಸಿದ್ವಿ, ನೀವು ನಮ್ಗೆ ಕೊಡುಗೆ ತೋರಿಸಿದಿರಿ.
ಹಾ ಅಲ್ಲ, ನೀವು ನನಗೆ ಬಂಗಾರ ತೋರಿಸಿದ್ರಿ, ನಾನೊಂದು ಸಣ್ಣ ಮುತ್ತು ತೋರಿಸ್ತಾ ಇದ್ದೀನಿ
ಅಲ್ಲ, ಬಂಗಾರಕ್ಕೆ ನೀವು ಒಳ್ಳೆ ಕೊಡುಗೆ ಕೊಡ್ತಾ ಇದೀರಿ ಈಗ.
ಕೊಡಿಗೆ. ಏ ಬಂಗಾರ ಕುಸುಮ, ಅದು ಬಂಗಾರನ ಬಿಡಿ ಸರ್.
ಅದು ಮಾತ್ರ ಅದು ಹಂಗೆ
ಸಾರು ಹುಷಾರು, ಕಾಲು ಕಾಲು ಹುಷಾರು. ಒಂದೇ ಸರಿ ಜಾರತ್ತು ಮುಂದಕ್ಕೆ ಹೋಗ್ತೀರಾ, ಹುಷಾರು ಸಾರು, ಹುಷಾರು, ಕಾಲು ಹುಷಾರು ಸರ್. ಇಲ್ಲಿ ನೋಡಿ,
ಹುಷಾರು ಹುಷಾರು. ವಿಡಿಯೋ ಮಾಡ್ತಾ ಇದ್ದೀನಿ. ಸಾಕು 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 ಸರ್, ಸಾಕು. ಎಂತ ಡೀಪ್ ಇದೆ ನೋಡ್ರಿ ನೀ ನೀರು. ನಾವು ತುತ್ತ ತುದಿನಲ್ಲಿ ನಿಂತ್ಕೊಂಡು ನೀರು ಬೀಳೋ ಜಾಗದಲ್ಲಿ ನಿಂತಿದ್ದೀವಿ.
ನಾವು ಫಸ್ಟ್ ಫ್ಲೋರ್ ಇರೋದು, ಬೇರೆ ಬಂದಿದ್ದಾರೆ, ಕುತ್ಕೊಂಡಿದ್ದಾರೆ. ಇದು ಕ್ಯಾಂಪ್ ಫೈರಿಗೆ ರೆಡಿ ಮಾಡಿದ್ದಾರೆ. ತೋಟ ತೋಟದ ಬೆಂಚಲ್ಲಿ. ವೆರಿ ಹ್ಯಾಪಿ.
ಸರ್ ಡಿ ಜೆ ಗಿಜೆ ಎಲ್ಲ ಇದೆ ಸರ್ ಇಲ್ಲಿ. ನೈಟ್ ರೆಡಿ ಮಾಡಿ ಇಟ್ಟಿದಾರಲ್ಲ. ಓ, ನೈಟ್ ಇದೆ ಹಂಗಾರೆ ಇವತ್ತು. ಜಿಂಗಿ ಚಕ್ಕ ಇವತ್ತು ಹಂಗಿದ್ರೆ. ಒಳ್ಳೆ ಬೆಂಕಿ.
ಯಾರ್ದೂರು ನಮ್ಮದವರು?
ಶಿವಮೊಗ್ಗ.
ಶಿವಮೊಗ್ಗ, ಉಡುಪಿ, ಮೂಡಿಗೆರೆ, ಇದು ಶಿವಮೊಗ್ಗ, ಉಡುಪಿ, ಕಡಕಾಲ ಹೋಗೋ ಕಡೆ ನಾವು ಆ ಕಡೆ ಗುಡಿ.
ಹ್ಞೂ ಹಾಂ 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 ಹಾಂ.
ಕಡಿಮೆ ಐತಲ್ಲ?
ಆಯ್ತಾ ನಿಮಗೆ?
ಹ್ಞೂ,
ಅಯ್ಯೋ ಪಕ್ಕ ಪೆಟ್ರೋಲ್ ಇತ್ತು ನಿಮಗೆ.
ಹಂಗಲ್ಲ ಹಂಗಲ್ಲ, ಇಲ್ಲಿ
ಬೆಳಿಗ್ಗೆ ಸೌದೆ ಹೊತ್ತು.
ದುರ್ಗ
ಸೌದೆ ಇಷ್ಟೇ ಐತಲ್ಲ, ರಾತ್ರಿಗೆಲ್ಲ ಆಗುತ್ತಾ?
ಹ್ಞೂ ಓದಿ ಕುಂತಿದ್ದಲ್ಲ ಇದು ಒಳಗಡೆ,
ದುರ್ಗದ ಹಳ್ಳಿ
ಹ್ಞೂ, ಹಂಗಿದ್ರೆ ಸಾಕಲ್ವಾ?
ಅದು ಕೆಂಡಾಗಿರ್ತದೆ.
ಹೋಮ್ ಸ್ಟೇ,
ಹಾಂ, ಈಗ ಎಷ್ಟೊತ್ತವರೆಗೂ ಇರುತ್ತೆ?
ಬಲ್ಲಾಳರಾಯನ ದುರ್ಗದ ಬೇಸ್ ಕ್ಯಾಂಪಲ್ಲಿದ್ದೀವಿ. ದುರ್ಗದಹಳ್ಳಿ ಹೋಮ್ ಸ್ಟೇ ಅಂತೇಳಿ. ಇಲ್ಲಿ ಅಣ್ಣ, ನಿಮ್ಮ ಹೆಸರು?
ಇದು ದುರ್ಗ ಅಂತೆ
ನಿಮ್ಮ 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 ಹೆಸರು?
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ಹಣ ಆಯ್ತಪ್ಪ ಅಂತ. ಬೆಂಗಳೂರು ನನಗೆ ಡ್ಯೂಟಿ ಇದೆ.
ಐತಪ್ಪ.
ಹ್ಞೂ
ಐತಪ್ಪ ಅಂತನಾ?
ಆಯ್ತು ಆಯ್ತು,
ಹ್ಞೂ
ಐತಪ್ಪ ಅವರು ರಾತ್ರಿ ಫೈರ್ ಕ್ಯಾಂಪಿಗೋಸ್ಕರ ಹೋಗ್ತಾ ಇದ್ದಾರೆ. ಬೆಂಕಿನ ರೆಡಿ ಆಗ್ತಾ ಇದೆ,
ರೆಡಿ ಮಾಡ್ತಾ ಇದ್ದಾರೆ,
ಸರಿ.
ರೆಡಿ ಆಗ್ತಾ ಇದೆ. ಎದುರುಗಡೆ ನಮ್ಮ
ರಮೇಶ್ ಇದ್ದಾರೆ
ಆತ್ಮೀಯರು ಬರ್ತ್ ಕಾಣ್ತಾ ಇದ್ದಾರೆ. ರಮೇಶ್ ಸರ್ ರೆಡಿ ಆಗಿದ್ದಾರೆ ಬೆಂಕಿ ಕಾಸ್ಲಿಕ್ಕೆ.
ಸರ್. ಫುಲ್ ಫುಲ್ ಬೆಂಕಿ ಕಾಸ್ತೀವಿ ನಾವು.
ಬೆಂಕಿ ಕಾಸಿ ನೀಟಾಗಿ ಕರೆಕ್ಟಾಗಿ ಇರಬೇಕು.
ಒಳ್ಳೆ ಮೂರು ಗಂಟೆ ಸತತವಾಗಿ ಮಳೆ ಸುರಿದು
ಒಂದು ಗಂಟೆಗೆ ಬರ್ತಾರೆ ಮಳೆ.
ಆಕ್ಚುಲಿ ನಾವು ಜರ್ನಿ ಮಾಡುವಾಗ ಸ್ಟಾರ್ಟ್ ಮಾಡಿದಾಗ ಮಳೆ ಇರಲಿಲ್ಲ, ಇಲ್ಲಿ ಬಂದ್ಮೇಲೆ ಮಳೆ ಸ್ಟಾರ್ಟ್ ಆಗೈತೆ.
ನಾನು ಬಾಳೆ
ಹಾಂ.
ಇಲ್ಲಿ ಅಣ್ಣ, ಅಲ್ಲಿ ನಾನು ಇದು ಯಾರ ಬೆಂಗಳೂರಲ್ಲಿ ನೆಂಟರು ಬಂದರು, ಕುಡಿ ಎಲ್ಲ ಬೇಕಂದ್ರು, ಬಾಳೆ ಎಲ್ಲ ಕುಯ್ಯಕ್ಕೆ ಹೋಗಿ ತೋಟದಲ್ಲಿ ಚಂಡಿ ಇದೆ. ಮತ್ತೆ ಬಟ್ಟೆ ಚೇಂಜ್ ಮಾಡಿ ಬಿಸಾಕಿ ಬೇರೆ ಬಟ್ಟೆ ಹಾಕಿ ಬಂದರು. ನಮ್ಮನೆ ಪಕ್ಕದಲ್ಲಿ ಮೇಲೆ,
ಹ್ಮ್ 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 ಎಲ್ಲಿ ಬರುತ್ತೆ ಮನೆ? ಎಲ್ಲಿ ಬರುತ್ತೆ?
ಇಲ್ಲಿ ಪಕ್ಕ ಮೇಲೆ ಇವ್ರಿಗೆ ಗೊತ್ತು, ಸಣ್ಣ ಗೊತ್ತು.
ಹೌದಾ? ಹ್ಮ್ ಹ್ಮ್.
ನಮ್ಮನೆ ಪಕ್ಕ ರೋಡ್ ಪಕ್ಕನೇ ಇದೆ. ಆ ಕಡೆ ಇದೆ.
ನೀವು ಎಷ್ಟು ಜನ ನೀವು ಎಷ್ಟು ಜನ ಮನೇಲಿ?
ಹ್ಞೂ ಅವ್ರ ಮನೆ ಸಂಬಳ ಇವತ್ತು ಶನಿವಾರಲ್ಲ, ಅದು ಅರ್ಥ ಆಯ್ತಿಲ್ಲ. ನಾಳೆ ಅಂದ್ರೆ ನಾಳೆ ಭಾನುವಾರ ಕೊಡ್ತೇನೆ ಅಂತ ಅದು ಸುಮ್ಮನೆ ಈ ಥರ ಬಂದರು. ಇವರು ನಮಗೆ ಬೇಕಾದವರು, ಎಲ್ಲ ಬೇಕಾದವರು. ನಮಗೆ ಸುತ್ತಮುತ್ತ ದುಡ್ಡಲ್ಲಿ ಎಷ್ಟು ವಂಶದೇ ಗೊತ್ತು. ಇಲ್ಲ ಬೇರೆ ಯಾವ್ದು ಕೆಲಸ ನೋಡಿ.
ಪ್ರವೀಣ್ ಅವ್ರದ್ದು ಹೆಂಗಿದೆ ಹೋಮ್ ಸ್ಟೇ?
ಹಾಂ,
ಪ್ರವೀಣ್ ಅವ್ರದ್ದು ಹೆಂಗಿದೆ ಹೋಮ್ ಸ್ಟೇ?
ಯಾಕೆ
ಪ್ರವೀಣ್ ಪ್ರವೀಣ್
ಅದು ಅಲ್ಲಿ ಬಂತು, ಇಲ್ಲೆಲ್ಲ.
ಹೌದಾ? ಮಿನಿ ಮಿನಿ ಜೋಗ ನೋಡಿ, ಮಿನಿ ಜೋಗ, ಕೊಡಿಗೆ ಫಾಲ್ಸ್ ಮಿನಿ ಜೋಗ. ಇದು ರಾಜ ರಾಣಿ ರೋರಲ್ ರಾಕೆಟ್. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ ಫಾಲ್ಸು, ರಿಯಲಿ ಮೆಸ್ಮರೈಸ್. ಈ ಕಡೆ ಬನ್ನಿ ಸರ್, ಬರ್ರಿ, ಸುಮ್ಮನೆ ನಡ್ಕೊಂಬನ್ನಿ.
ಹೇಳಿ ಮಾಹಿತಿ.
ನಾವು ಬಂಡಾಜೆ ,ಬಲ್ಲಾಳರಾಯನ ದುರ್ಗ, ಅದಕ್ಕಿಂತ ಮೊದಲು ರಾಣಿ ಜಾರಿ ವ್ಯೂ ಪಾಯಿಂಟ್ ಅಂತಿದೆ. ಸೊ ಅದನ್ನು ನೋಡ್ಕೊಂಡು ನೋಡ್ಕೊಳ್ಳೋಕೆ ಅಂತ ಹೋಗ್ತಾ ಇದೀವಿ, ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ. ಸೊ ಸೂಪರ್ ಎಕ್ಸ್ಪೀರಿಯನ್ಸ್ ಇದೆ ಅಂತೆ, ಮುಂದೆ ಒಳ್ಳೆ ಥ್ರಿಲ್ ಕಾದಿದೆ ಅಂತ ಹೇಳ್ತಾರೆ. ಯಾ, ಅಲ್ಲಿಂದ ನಾವು ಫುಲ್ಲು ಬೈಕಲ್ಲಿ ಬಂದ್ವಿ, ಫುಲ್ ಆಫ್ ರೋಡಿಂಗ್, ಸಖತ್ ಮಜವಾಗಿತ್ತು, ಮಜವಾಗಿದೆ. Thank you.
ಬರ್ರಿ ಸರ್.
ಅಲ್ಲಿ ನೋಡಿ ಫಾಲ್ಸ್ ಕಾಣುತ್ತಾ? ವಾಟರ್
ಹುಷಾರು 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 ರಮೇಶ್ ಸರ್, ಹುಷಾರು.
ಹಾಂ ಸರ್, ಹಾಂ ಸರ್. ಸೊ ನಾನಿವಾಗ ಸೇಫ್ಟಿ ನೋಡ್ಕೊಂಡು ನಿಂತಿದ್ದೀನಿ. ಇಲ್ಲಿ ಸ್ವಲ್ಪ ದೊಡ್ಡ ಕಲ್ಲಿದೆ, ಸೊ ಅದು ಸೇಫ್ಟಿ ನೋಡಿ ನಿಂತಿದ್ದೀನಿ. ಸೊ ಇಲ್ಲಿ ಬಂದರೆ ಮಾತ್ರ ಇದು ನಿಮ್ಮ ಕಣ್ಣಿಗೆ, ನಾನು ಮೊಬೈಲ್ ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತಿದೆ ಗೊತ್ತಿಲ್ಲ, ಒಂದು ದೊಡ್ಡ ಪ್ರಪಾತ ಥರ ಫೀಲ್ ಆಗುತ್ತೆ ನಿಮಗೆ.
ಅಪ್ಪ ದೇವ್ರೇ, ಮೈ ಗಾಡ್.
ಅಲ್ಲಿ ಕಾಣ್ತಿದೆಯಲ್ಲ ಆ ಬೆಟ್ಟ, ಈ ಬೆಟ್ಟ, ನೆಕ್ಸ್ಟು ಪೂರ್ತಿ ಬೆಟ್ಟಗಳು ಸರದಿದ್ದು. ಇದು ರಾಣಿ ಜಾರಿ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಹಿಂದೆ ಬಲ್ಲಾಳರಾಯನ ದುರ್ಗದ ರಾಜನ ಹೆಂಡತಿ ಜಾರಿ ಬಿದ್ದಿದ್ದು ಅಂತ ಹೇಳ್ತಾರೆ.
ವೀರ ವೀರ ಬಲ್ಲಾಳನ ಹೆಂಡತಿ, ವೀರ ಬಲ್ಲಾಳನ ಹೆಂಡತಿ
ವೀರ ಬಲ್ಲಾಳನ ರಾಣಿ ಯಾರೋ ಅಟ್ಯಾಕ್ ಮಾಡಕ್ ಬೇರೆಯವರು ವಶ ಆಗಬಾರ್ದು ಅನ್ನೋ ಕಾರಣಕ್ಕೆ ಜಾರಿ ಬಿದ್ದು ಅಂತ ನೋಡ್ರಿ ಜಾಗ ಹೇಗಿದೆ, ಯಪ್ಪ ದೇವ್ರೆ.
ಪತ್ನಿ.
ಓಹೋ, ನಾವಿವಾಗ ಬಂಡಾಜೆ ಮತ್ತು ಬಲ್ಲಾಳರಾಯನ ದುರ್ಗ ಟ್ರೆಕ್ಕಲ್ಲಿದ್ದೀವಿ. ಕಿರಣ್ ಸರ್ ಮುಂದೆ ಇದ್ದಾರೆ. Sir, say something.
Sir sir beautiful sir. ನಿಮ್ಮ ಜೊತೆ ನಿಮ್ಮ ಜೊತೆ ಚಾರಣ ಮಾಡ್ತಾ ಇರೋದೇ ಅದ್ಭುತ ಅನುಭವ ನನಗೆ. ಅದು ಮೊದಲನೇದು. ಎರಡನೇ ಎರಡನೇದು ಅಂತಂದ್ರೆ ಬಹಳ ಸ್ವರ್ಗಕ್ಕೆ ಹತ್ತಿರವಾದಂತಹ ಚಾರಣ ಪ್ರದೇಶ ಇದು. ನೋಡ್ರಿ, ಈಗ ಈ ಇಷ್ಟಕ್ಕೆ ಎದುರಿಸಿ ಬಿಡ್ತಾ ಇದ್ದೀನಿ. ಮುಂದೆ ಇನ್ನೆಂಗೋ, ಈಗಲೇ ಹಿಂಗೆ, ಮುಂದೆ ಇನ್ನೆಂಗೋ.
ಸಖತ್ತಾಗಿದೆ ದಾರಿ ಮಾತ್ರ.
ನೋಡಿ, ಈ ತರ ಬಿಳಿಲ್ಗಳು, ಸ್ಟೆಪ್ ತರ, ಮೆಟ್ಲುಗಳ ತರ
ಮಧ್ಯೆ ಮಧ್ಯದಲ್ಲಿ ಬೇರುಗಳು ಒಂಥರ ಮೆಟ್ಲು ಥರ ಆಗಿದೆ.
ಜಿಗಣೆಗಳು ಜಿಗಣೆಗಳು ಸಿಕ್ಕಾಪಟ್ಟೆ ಇದೆ.
ಮಜಾ ಇದೆ ಒಂಥರ ದಾರಿ. ನೋಡಿ ಮೇಲ್ಗಡೆಗೆ ಮರ ಫುಲ್ಲು.
ಇದು ಬಂಡಾಜೆ ಕಮ್ ಬಲ್ಲಾಳರಾಯನ ದುರ್ಗ ಕಮ್ ರಾಣಿಜಾರಿ ವ್ಯೂ ಪಾಯಿಂಟ್ ಚಾರಣ ಇದು.
ನಾವು ನಡೆದು ಬಂದ ದಾರಿ, ಮುಂದೆ ನಡೆಯಬೇಕಾದ ದಾರಿ
ಇನ್ನು
ಸಖತ್ತಾಗಿದೆ
ಇನ್ನು ಏಳು ಕಿಲೋಮೀಟರ್ ಹೋಗ್ಬೇಕು ಇಲ್ಲಿಂದ.
ಸರ್. ಹತ್ತ ಇರಿ, ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ ಸರ್.
ನಾನು ನಿಮ್ದು
ಕೊಡಿ, ನಿಮ್ಮ ಫೋಟೋ ಮಾಡ್ತೀನಿ.
ಅದೇ ಒಂದೊಂದು ವಿಡಿಯೋ ಮಾಡಿಬಿಡಿ ಈ ಕಡೆ.
ಓಕೆ, ಹೋಗಿ ಓಡಿ ಓಡಿ ಓಡಿ.
ಫಾರ್ಟಿ ಅದಕ್ಕೆ ಓಕೆನಾ?
ಹಾಂ, ಹ್ಞೂ ಸರ್, ನಿಮ್ಮದು ಸಾಕು ಮಾಡಲಾ? ಒಂದು ನಿಮಿಷ. ವಾವ್, ದಾರಿ ನೋಡಿ ಎಷ್ಟು ಮಜವಾಗಿದೆ.
ಅವಾಗ ಅವ್ರ ಶೂಟಿಂಗ್ ಹಿಂಗೆ ಬಂದಿರ್ಬೋದು ರಾಜ್ಕುಮಾರ್ ಅವರು ಹೆಲಿಕಾಪ್ಟರಿಂದ ಬಂದಿದ್ರು.
ಹಾಂ ಹಾಂ, ನೋಡಿ ಹೆಂಗಿದೆ. ಆಹಾ, ದಾರಿ ನೋಡಿ, ನಡೆಯುವ ದಾರಿ ಹೇಗಿದೆ ನೋಡಿ.
ಇಳಿಯಬೇಕಾದ್ರೆ ಇದೆ ಮಜಾ,
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಹಾ ಹಾ ಓಹೋ. ನೋಡ್ರಿ, ನಮ್ಮ ಕರ್ನಾಟಕದ ವೆಸ್ಟರ್ನ್ ಘಾಟ್ಸು ಎಂಥ ಬ್ಯೂಟಿಯನ್ನು ಹೊಂದಿದೆ ಅಂದರೆ, ನಾವು ಹೊರ ದೇಶಕ್ಕೆ, ಹೊರ ರಾಜ್ಯಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ. ನಮ್ಮ ವೆಸ್ಟರ್ನ್ ಘಾಟ್ಸಲ್ಲೇ ಎಕ್ಸ್ಪ್ಲೋರ್ ಮಾಡಬೇಕಾಗಿರೋ ಸಾವಿರ ಥಿಂಗ್ಸ್ ಇದೆ. ಸೌಂಡ್ ಕೇಳ್ತಾ ಇದೆಯಾ?
ಹಾಂ.
ಸರ್? ಇಲ್ಲಿ ಬನ್ನಿ, ಇಲ್ಲಿ ನೀವು ಫೋಟೋ ಮಾಡಿ ಸರ್.
ಏಕಾಂಗಿ ಸಂಚಾರ.
ನೀವು ನನ್ನ ವಿಡಿಯೋ ಮಾಡ್ತಾ ಇದ್ದೀರಾ?
ಹೌದು.
ನಾನು ಏನ್ ಅನ್ಕೊಂಡೆ ಏನ್ ಅನ್ಕೊಂಡೆ ಗೊತ್ತಾ ಸರ್, ನೀವು ಸೆಲ್ಫಿ ತಗೊಂಡು ಏನೋ ಮಾಡ್ತಾ ಇದ್ದೀರಿ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ.
ಇಲ್ಲ ಇಲ್ಲ.
ಓ ಎಂತ ಬ್ಯೂಟಿ, ಎಂತ ಬ್ಯೂಟಿ, ಎಂತ ಬ್ಯೂಟಿ. ಹೋ ನೋಡಿ, ಆಕ್ಚುಲಿ ಎವ್ರಿ
ಇದು ಚೆನ್ನಾಗಿ ಬರ್ತಾ ಇದೆ. ಅಂದ್ರೆ ಹಿಂದ್ಗಡೆ ವ್ಯೂಸ್ ಎಲ್ಲ ಸಖತ್ತ ಬರ್ತಿದೆ ಸರ್. ಅವ್ರೇನು ಆ ಕಡೆ ಹೋಗ್ಬಿಟ್ರು ಸರ್? ಅಲ್ಲಿ ಅಲ್ಲಿಗೆ ಅಲ್ಲಿ ಬೇಡವಾ? ಅದೆಲ್ಲಿಗೆ ಹೋಗುತ್ತೆ ಸರ್? ಅಲ್ಲ, ಅಲ್ಲಿ ಮತ್ತೆ ದಾರಿ ಮಾಡಿದಾರಲ್ಲ, ಆ ವ್ಯೂ ಪಾಯಿಂಟಿಗೆ ಹೋಗ್ತಾ ಇರ್ಬೇಕು ಸರ್ ಅಲ್ಲಿ. ನೀವು ಕೋಲ್ ಹಾಕ್ಬಿಟ್ರಿ ಅಂತ.
ನಾವು ಪ್ರೋ ಮಾಡೋ ನಿಮ್ಮ ಥರ ಅಂತ.
ಹೋ sir, nine one six four nine one six four three six one three six ಅಷ್ಟೇ.